ಮಿಥುನ ರಾಶಿಯವರೇ, ಫೆಬ್ರವರಿ 12ರ ನಂತರ ನಡೆಯುವ ಈ ಘಟನೆ ನಿಮ್ಮನ್ನು ಬೆಚ್ಚಿಬೀಳಿಸುತ್ತೆ. ದಯವಿಟ್ಟು ಈ ತಪ್ಪು ಮಾಡಬೇಡಿ. ಆತ್ಮೀಯ ಮಿಥುನ ರಾಶಿಯವರೇ, ಎಚ್ಚರ. ಫೆಬ್ರವರಿ ತಿಂಗಳು ನಿಮಗೆ ಕೇವಲ ಒಂದು ಕ್ಯಾಲೆಂಡರ್ ಬದಲಾವಣೆಯಲ್ಲ, ಇದು ನಿಮ್ಮ ಬುದ್ಧಿವಂತಿಕೆಗೆ ಇಡಲಾಗುವ ಅಗ್ನಿ ಪರೀಕ್ಷೆ. ವಿಶೇಷವಾಗಿ ಫೆಬ್ರವರಿ 12ನೇ ತಾರೀಕಿನಿಂದ ಫೆಬ್ರವರಿ 22ನೇ ತಾರೀಕಿನ ಒಳಗೆ ನಿಮ್ಮ ರಾಶಿಯಲ್ಲಿ ನಡೆಯುವ ಗ್ರಹಗಳ ಸಂಘರ್ಷದಿಂದಾಗಿ ನಿಮ್ಮ ಜೀವನವನ್ನೇ ಬದಲಾಯಿಸಬಲ್ಲ ಒಂದು ಘಟನೆ ನಡೆಯಲಿದೆ. ನೀವು ಎಷ್ಟೇ ಬುದ್ಧಿವಂತರಾಗಿದ್ದರೂ, ಎಷ್ಟೇ ಚಾಲಾಕಿಗಳಾಗಿದ್ದರೂ, ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಒಂದೇ ಒಂದು ತಪ್ಪು ನಿರ್ಧಾರ ಅಥವಾ ನೀವು ಆಡುವ ಒಂದೇ ಒಂದು ಮಾತು ನಿಮ್ಮನ್ನು ಪಾತಾಳಕ್ಕೆ ತಳ್ಳಬಹುದು. ಯಾವುದು ಆ ಕಂಟಕ? ನಿಮ್ಮದೇ ರಾಶ್ಯಾಧಿಪತಿ ಬುಧನು ನಿಮಗೆ ನೀಡುತ್ತಿರುವ ಸೂಚನೆ ಏನು? ನಿಮ್ಮ ನಂಬಿಕೆಯೇ ನಿಮಗೆ ಮುಳುವಾಗಲಿದೆಯಾ? ವಾಯುತತ್ವದ ದ್ವಿಸ್ವಭಾವ ರಾಶಿಯಾದ ಸದಾ ಚಟುವಟಿಕೆಯಿಂದ ಇರುವ ಬುದ್ಧಿವಂತ ಮಿಥುನ ರಾಶಿಯ ಆತ್ಮೀಯ ಬಂಧುಗಳೇ, ನಿಮಗೆಲ್ಲರಿಗೂ 2026ರ ಫೆಬ್ರವರಿ ತಿಂಗಳ ರಾಶಿ ಭವಿಷ್ಯಕ್ಕೆ Rashi Master ಚಾನೆಲ್ ಕಡೆಯಿಂದ ಆತ್ಮೀಯವಾದ ಸ್ವಾಗತ. ಈ ತಿಂಗಳು ನಿಮಗೆ ಸಿಹಿ ಮತ್ತು ಕಹಿ ಎರಡೂ ಬೆರೆತ ವಿಚಿತ್ರವಾದ ತಿಂಗಳು. ಒಂದು ಕಡೆ ಗುರುಬಲದ ಆಶೀರ್ವಾದವಿದ್ದರೆ ಮತ್ತೊಂದು ಕಡೆ ಶನಿಯು ನಿಮ್ಮ ಕರ್ಮಗಳನ್ನು ತೂಗಿ ನೋಡುತ್ತಿದ್ದಾನೆ. ಈ ತಿಂಗಳು ನೀವು ರಾಜನಂತೆ ಮೆರೆಯುತ್ತೀರಾ ಅಥವಾ ಸಂಕಷ್ಟದ ಸುಳಿಯಲ್ಲಿ ಸಿಲುಕುತ್ತೀರಾ ಎಂಬುದು ಸಂಪೂರ್ಣವಾಗಿ ನಿಮ್ಮ ಜಾಣ್ಮೆ ಮತ್ತು ಮಾತಿನ ಮೇಲೆ ನಿಂತಿದೆ. ಬನ್ನಿ, ನಿಮ್ಮ ಜೀವನದ ಪ್ರತಿಯೊಂದು ಮಜಲನ್ನು ಎಳೆಎಳೆಯಾಗಿ ಬಿಡಿಸಿ ನೋಡೋಣ. ಮಿಥುನ ರಾಶಿಯ ಅಧಿಪತಿ ಬುಧ ಗ್ರಹ. ಬುಧನೆಂದರೆ ಬುದ್ಧಿವಂತಿಕೆ, ವ್ಯಾಪಾರ ಮತ್ತು ಸಂವಹನ. ಈ ಫೆಬ್ರವರಿ ತಿಂಗಳಲ್ಲಿ ಗ್ರಹಗಳ ಚಲನೆಯನ್ನು ಗಮನಿಸುವುದಾದರೆ ನಿಮ್ಮ ಭಾಗ್ಯಸ್ಥಾನ ಮತ್ತು ಲಾಭ ಸ್ಥಾನದ ಮೇಲೆ ಪ್ರಬಲ ಗ್ರಹಗಳ ದೃಷ್ಟಿ ಬಿದ್ದಿದೆ. ಇದು ಆರ್ಥಿಕವಾಗಿ ನಿಮಗೆ ದೊಡ್ಡ ಮಟ್ಟದ ಬದಲಾವಣೆಯನ್ನು ತರುವ ಸೂಚನೆ ನೀಡುತ್ತಿದೆ. ಆದರೆ ಅಷ್ಟಮ ಸ್ಥಾನದಲ್ಲಿ ಅಥವಾ ರಂಧ್ರ ಸ್ಥಾನದಲ್ಲಿ ಕೆಲವು ಗ್ರಹಗಳ ಸಂಚಾರವು ಗುಪ್ತ ಶತ್ರುಗಳ ಕಾಟವನ್ನು ಮತ್ತು ಅನಿರೀಕ್ಷಿತ ಆಘಾತಗಳನ್ನು ಸೂಚಿಸುತ್ತಿದೆ. ನೀವು ಯಾರನ್ನು ಕಣ್ಣಮುಚ್ಚಿ ನಂಬುತ್ತಿದ್ದೀರೋ ಅವರೇ ನಿಮ್ಮ ಬೆನ್ನಿಗೆ ಚೂರಿ ಹಾಕುವ ಸನ್ನಿವೇಶಗಳು ಸೃಷ್ಟಿಯಾಗಬಹುದು. ಆದ್ದರಿಂದ ಈ ತಿಂಗಳು ಎಚ್ಚರಿಕೆಯೇ ನಿಮ್ಮ ರಕ್ಷಣಾ ಕವಚ. ಮೊದಲಿಗೆ ನಿಮ್ಮ ಉದ್ಯೋಗದ ವಿಚಾರಕ್ಕೆ ಬರೋಣ. ಮಿಥುನ ರಾಶಿಯ ಉದ್ಯೋಗಸ್ಥರಿಗೆ ಫೆಬ್ರವರಿ ತಿಂಗಳು ಒಂದು ರೋಲರ್ ಕೋಸ್ಟರ್ ರೈಡ್ ಇದ್ದಂತೆ. ತಿಂಗಳ ಮೊದಲಾರ್ಧವು ಫೆಬ್ರವರಿ 1ರಿಂದ 15 ನಿಮಗೆ ಅದ್ಭುತವಾಗಿದೆ. ನೀವು IT, software, marketing ಅಥವಾ ಮೀಡಿಯಾ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದರೆ ನಿಮ್ಮ ಐಡಿಯಾಗಳಿಗೆ ಭಾರಿ ಬೇಡಿಕೆ ಬರುತ್ತದೆ. ನಿಮ್ಮ ಬಾಸ್ ನಿಮ್ಮ ಕೆಲಸವನ್ನು ಮೆಚ್ಚಿ ಇಷ್ಟು ದಿನ ತಡೆಹಿಡಿದಿದ್ದ ಬಡ್ತಿಯನ್ನು ನೀಡುವ ಸಾಧ್ಯತೆ ಇದೆ. ಯಾರು ವಿದೇಶಕ್ಕೆ ಹೋಗಿ ಕೆಲಸ ಮಾಡಬೇಕು ಎಂದು ಕನಸು ಕಾಣುತ್ತಿದ್ದೀರೋ ಅವರಿಗೆ ವೀಸಾ ಪ್ರಕ್ರಿಯೆಯಲ್ಲಿ ಇದ್ದ ಅಡೆತಡೆಗಳು ನಿವಾರಣೆಯಾಗಿ ಶುಭ ಸುದ್ದಿ ಸಿಗಲಿದೆ. ಆದರೆ ಫೆಬ್ರವರಿ 15ರ ನಂತರದ ಸಮಯ ಸ್ವಲ್ಪ ಜಾಗರೂಕತೆಯಿಂದ ಇರಬೇಕು. ಆಫೀಸ್ ರಾಜಕೀಯ ಜೋರಾಗಲಿದೆ. ನಿಮ್ಮ ಸಹೋದ್ಯೋಗಿಗಳೇ ನಿಮ್ಮ ತಪ್ಪುಗಳನ್ನು ಹುಡುಕಿ ಮೇಲಧಿಕಾರಿಗಳಿಗೆ ಚಾಡಿ ಹೇಳುವ ಕೆಲಸ ಮಾಡಬಹುದು. ಮುಖ್ಯವಾಗಿ ಈ ತಿಂಗಳು ಯಾವುದೇ ಕಾರಣಕ್ಕೂ ನಿಮ್ಮ ಕೆಲಸದ ಜವಾಬ್ದಾರಿಯನ್ನು ಅಥವಾ ಪಾಸ್ವರ್ಡ್ಗಳನ್ನು ಬೇರೆಯವರ ಕೈಗೆ ಕೊಡಬೇಡಿ. ನಿಮ್ಮ ಕ್ರೆಡಿಟ್ ಅನ್ನು ಬೇರೆಯವರು ಹೈಜಾಕ್ ಮಾಡುವ ಸಾಧ್ಯತೆ ದಟ್ಟವಾಗಿದೆ. ಸರ್ಕಾರಿ ಉದ್ಯೋಗಿಗಳಿಗೆ ಲಂಚ ಅಥವಾ ಭ್ರಷ್ಟಾಚಾರದ ಆರೋಪಗಳು ಬರುವ ಸಾಧ್ಯತೆ ಇರುವುದರಿಂದ ಕಾಗದ ಪತ್ರಗಳಿಗೆ ಸಹಿ ಹಾಕುವಾಗ 100 ಬಾರಿ ಯೋಚಿಸಿ. ವ್ಯಾಪಾರಸ್ಥರೇ, ನಿಮ್ಮ ಪಾಲಿಗೆ ಇದು ಟರ್ನಿಂಗ್ ಪಾಯಿಂಟ್. ಬುಧನು ವ್ಯಾಪಾರ ಕಾರಕನಾಗಿರುವುದರಿಂದ ಕಮಿಷನ್ ಏಜೆಂಟ್, ಕನ್ಸಲ್ಟೆನ್ಸಿ, ಸ್ಟೇಷನರಿ ಅಥವಾ ಟ್ರಾವೆಲ್ಸ್ ಬಿಸಿನೆಸ್ ಮಾಡುವವರಿಗೆ ಕೈತುಂಬ ಕಾಸು ನೋಡುವ ಯೋಗವಿದೆ. ಆತ್ಮೀಯ ಮಿಥುನ ರಾಶಿಯ ಬಂಧುಗಳೇ, ನಿಮ್ಮ ವ್ಯಾಪಾರದಲ್ಲಿ ಹೊಸ ಒಪ್ಪಂದಗಳು. ತಿಂಗಳ ಆರಂಭದಲ್ಲಿ ದೊಡ್ಡ ಕ್ಲೈಂಟ್ ಒಬ್ಬರು ನಿಮ್ಮನ್ನು ಹುಡುಕಿಕೊಂಡು ಬರುತ್ತಾರೆ. ಇದು ನಿಮ್ಮ ವ್ಯಾಪಾರದ ದಿಕ್ಕನ್ನೇ ಬದಲಾಯಿಸಬಹುದು. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಪಾಲುದಾರಿಕೆ ವ್ಯಾಪಾರದಲ್ಲಿ ಭಿನ್ನಾಭಿಪ್ರಾಯ ಮೂಡುವ ಸಾಧ್ಯತೆ ಇದೆ. ಲೆಕ್ಕಾಚಾರದಲ್ಲಿ ಪಾರದರ್ಶಕತೆ ಇಲ್ಲದಿದ್ದರೆ ದಶಕಗಳ ಸ್ನೇಹವೂ ಕೂಡ ಮುರಿದು ಬೀಳಬಹುದು. ಯಾರು ಆನ್ಲೈನ್ ಟ್ರೇಡಿಂಗ್, ಷೇರು ಮಾರುಕಟ್ಟೆ ಅಥವಾ ಡಿಜಿಟಲ್ ಮಾರ್ಕೆಟಿಂಗ್ ಮಾಡುತ್ತಿದ್ದೀರೋ ಅವರಿಗೆ ಫೆಬ್ರವರಿ 5ರಿಂದ 12ರವರೆಗೆ ಧನ ಯೋಗ ಇದೆ. ಆದರೆ ದುರಾಸೆಗೆ ಬಿದ್ದು ಅತಿಯಾದ ಸಾಲ ಮಾಡಿ ಬಂಡವಾಳ ಹಾಕಲು ಹೋಗಬೇಡಿ. ಹಣಕಾಸಿನ ವಿಚಾರದಲ್ಲಿ ಮಿಥುನ ರಾಶಿಯವರಿಗೆ ಈ ತಿಂಗಳು ಬಂದ ದಾರಿಗೆ ಸುಂಕವಿಲ್ಲ ಎನ್ನುವ ಪರಿಸ್ಥಿತಿ ಇರಬಹುದು. ಅಂದರೆ ಆದಾಯ ಚೆನ್ನಾಗಿಯೇ ಇರುತ್ತದೆ, ಆದರೆ ಖರ್ಚು ಕೂಡ ಅದೇ ವೇಗದಲ್ಲಿ ಇರುತ್ತದೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುವ ಸಮಯವಿದು. ಪೂರ್ವಜರ ಆಸ್ತಿಯಿಂದ ಅಥವಾ ಕೋರ್ಟ್ ಕೇಸ್ ಇತ್ಯರ್ಥವಾಗುವುದರಿಂದ ದೊಡ್ಡ ಮೊತ್ತದ ಹಣ ನಿಮ್ಮ ಕೈ ಸೇರಬಹುದು. ಲಾಟರಿ ಅಥವಾ ಚಿಟ್ ಫಂಡ್ ಮೂಲಕ ಲಾಭವಾಗುವ ಸಾಧ್ಯತೆಯನ್ನು ತಳ್ಳಿ ಹಾಕುವಂತಿಲ್ಲ. ಆದರೆ ಖರ್ಚಿನ ವಿಚಾರದಲ್ಲಿ ಹಿಡಿತವಿಲ್ಲದಿದ್ದರೆ ಕಷ್ಟ. ವಿಶೇಷವಾಗಿ ಮನೆಯ ಎಲೆಕ್ಟ್ರಾನಿಕ್ ವಸ್ತುಗಳು ಕೆಟ್ಟು ಹೋಗುವುದು, ವಾಹನ ರಿಪೇರಿ ಅಥವಾ ಮನೆಯ ರಿನೋವೇಷನ್ ಕೆಲಸಗಳಿಗೆ ನೀವು ಅಂದುಕೊಂಡಿದ್ದಕ್ಕಿಂತ ದುಪ್ಪಟ್ಟು ಹಣ ಖರ್ಚಾಗಲಿದೆ. ಸ್ನೇಹಿತರಿಗೆ ಸಾಲ ಕೊಡುವ ಮುನ್ನ ಯೋಚಿಸಿ, ಯಾಕೆಂದರೆ ಈ ತಿಂಗಳು ಕೊಟ್ಟ ಹಣ ಮರಳಿ ಬರುವುದು ಕಷ್ಟ. ಆರೋಗ್ಯವೇ ಭಾಗ್ಯ. ಆದರೆ ಈ ತಿಂಗಳು ಮಿಥುನ ರಾಶಿಯವರಿಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗಬಹುದು. ನೀವು ವಾಯು ತತ್ವದವರಾದ್ದರಿಂದ ಈ ತಿಂಗಳು ವಾಯು ಪ್ರಕೋಪ ಅಥವಾ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ನಿಮ್ಮನ್ನು ಬಾಧಿಸಬಹುದು. ಮುಖ್ಯವಾಗಿ ನರಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು, ಕೈ ಕಾಲು ನೋವು ಅಥವಾ ಕುತ್ತಿಗೆಯ ಭಾಗದಲ್ಲಿ ನೋವು ಕಾಣಿಸಿಕೊಳ್ಳಬಹುದು. ಮಾನಸಿಕ ಒತ್ತಡದಿಂದಾಗಿ ನಿದ್ರಾಹೀನತೆ ಉಂಟಾಗಬಹುದು. ಅತಿಯಾದ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಬಳಕೆಯಿಂದ ಕಣ್ಣಿನ ಉರಿ ಮತ್ತು ತಲೆನೋವು ಬರುವ ಸಾಧ್ಯತೆ ಇದೆ. ಹಿರಿಯರು ಉಸಿರಾಟದ ತೊಂದರೆ ಅಥವಾ ಅಸ್ತಮಾ ಸಮಸ್ಯೆಯ ಬಗ್ಗೆ ಎಚ್ಚರ ವಹಿಸಬೇಕು. ಧೂಳಿನಿಂದ ಆದಷ್ಟು ದೂರವಿರಿ. ಪ್ರತಿದಿನ ಪ್ರಾಣಾಯಾಮ ಮಾಡುವುದರಿಂದ ನಿಮ್ಮ ಅರ್ಧಂಬರ್ಧ ಆರೋಗ್ಯ ಸಮಸ್ಯೆಗಳು ಮಾಯವಾಗುತ್ತವೆ. ಇದು ಬಹಳ ಸೂಕ್ಷ್ಮವಾದ ವಿಚಾರ. ಮಿಥುನ ರಾಶಿಯವರು ಮಾತಿನಲ್ಲಿ ಮೋಡಿ ಮಾಡುವವರು. ಆದರೆ ಈ ತಿಂಗಳು ನಿಮ್ಮ ಮಾತೇ ನಿಮಗೆ ಶತ್ರುವಾಗಲಿದೆ. ಪತಿ ಪತ್ನಿಯರ ನಡುವೆ ಸಂವಹನದ ಕೊರತೆ ಇರುತ್ತದೆ. ನೀವು ಹೇಳಿದ್ದೆ ಒಂದು, ಅವರು ಅರ್ಥ ಮಾಡಿಕೊಂಡಿದ್ದೇ ಇನ್ನೊಂದು ಆಗಿ ಚಿಕ್ಕ ವಿಷಯ ದೊಡ್ಡ ಜಗಳಕ್ಕೆ ಕಾರಣವಾಗಬಹುದು. ದಯವಿಟ್ಟು ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ನಿಮ್ಮ ಸಂಗಾತಿಯನ್ನು ಸಂಶಯಿಸಬೇಡಿ. ಅತ್ತೆ ಸೊಸೆ ಅಥವಾ ತಾಯಿ ಮಗನ ನಡುವೆ ಶೀತಲ ಸಮರ ನಡೆಯುವ ಸಾಧ್ಯತೆ ಇದೆ. ಪ್ರೇಮಿಗಳಿಗೆ ಇದು ಪರೀಕ್ಷೆಯ ಕಾಲ. ನಿಮ್ಮ ಪ್ರೇಮಿಯ ಮೇಲೆ ಸಿಡುಕುವುದು, ಸಮಯ ಕೊಡದಿರುವುದು ಬ್ರೇಕ್ ಅಪ್ಗೆ ಕಾರಣವಾಗಬಹುದು. ಆದರೆ ಯಾರು ಮದುವೆಯಾಗಲು ಸಂಬಂಧ ನೋಡುತ್ತಿದ್ದೀರೋ ಅವರಿಗೆ ದೂರದ ಊರಿನಿಂದ ಒಳ್ಳೆಯ ಸಂಬಂಧ ಕೂಡಿ ಬರಲಿದೆ. ವಿದ್ಯಾರ್ಥಿಗಳೇ, ನಿಮ್ಮ ಬುದ್ಧಿಶಕ್ತಿ ಈ ತಿಂಗಳು ಚುರುಕಾಗಿರುತ್ತದೆ. ಗಣಿತ, ವಿಜ್ಞಾನ ಮತ್ತು ತರ್ಕಶಾಸ್ತ್ರ ಓದುತ್ತಿರುವವರಿಗೆ ಇದು ಸುವರ್ಣಕಾಲ. ಕಷ್ಟದ ವಿಷಯಗಳು ಕೂಡ ಸುಲಭವಾಗಿ ಅರ್ಥವಾಗುತ್ತವೆ. ಆದರೆ ನಿಮ್ಮ ಮನಸ್ಸು ಚಂಚಲವಾಗಿದ್ದು ಒಮ್ಮೆ ಓದಲು ಕುಳಿತರೆ ನಾನಾ ರೀತಿಯ ಆಲೋಚನೆಗಳು ನಿಮ್ಮನ್ನು ದಾರಿ ತಪ್ಪಿಸಬಹುದು. ಫ್ರೆಂಡ್ಸ್ ಜೊತೆ ಸುತ್ತಾಟ ಕಡಿಮೆ ಮಾಡಿ, ಪರೀಕ್ಷೆಯ ಕಡೆ ಗಮನ ಕೊಡಿ. ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಯಶಸ್ಸು ಖಂಡಿತ. ಈಗ ವಿಡಿಯೋದ ಅತಿ ಮುಖ್ಯ ಭಾಗಕ್ಕೆ ಬರೋಣ.
ನಾನು ಆರಂಭದಲ್ಲಿ ಹೇಳಿದಂತೆ ಫೆಬ್ರವರಿ 10ರ ನಂತರ ನಿಮ್ಮನ್ನು ಪಾತಾಳಕ್ಕೆ ತಳ್ಳುವ ಆ ಘಟನೆ ಯಾವುದು? ಅದುವೇ ಅತಿಯಾದ ದ್ವಂದ್ವ ಮತ್ತು ತಪ್ಪು ನಿರ್ಧಾರ. ಮಿಥುನ ರಾಶಿಯವರ ದೊಡ್ಡ ಸಮಸ್ಯೆಯೇ ದ್ವಂದ್ವ ಮನಸ್ಥಿತಿ. ಈ ತಿಂಗಳು ನೀವು ಒಂದು ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವ ಸನ್ನಿವೇಶ ಬರುತ್ತದೆ. ಅದು ಕೆಲಸ ಬಿಡುವ ವಿಚಾರವಾಗಿರಬಹುದು, ದೊಡ್ಡ ಹೂಡಿಕೆ ಮಾಡುವ ವಿಚಾರವಾಗಿರಬಹುದು ಅಥವಾ ಸಂಬಂಧ ಕಡಿದುಕೊಳ್ಳುವ ವಿಚಾರವಾಗಿರಬಹುದು. ಗ್ರಹಗಳ ಪ್ರಭಾವದಿಂದ ನಿಮ್ಮ ಬುದ್ಧಿ ಮಂಕಾಗುವ ಸಾಧ್ಯತೆ ಇದೆ. ಆ ಸಮಯದಲ್ಲಿ ಯಾರೋ ಒಬ್ಬರು ಬಂದು ನಿಮಗೆ ತಪ್ಪು ಸಲಹೆ ನೀಡುತ್ತಾರೆ. ಅವರ ನಯವಾದ ಮಾತಿಗೆ ಮರುಳಾಗಿ ನೀವು ಆತುರದಲ್ಲಿ ಸಹಿ ಹಾಕಿದರೆ ಅಥವಾ ನಿರ್ಧಾರ ತೆಗೆದುಕೊಂಡರೆ ಮುಂದಿನ 5 ವರ್ಷ ನೀವು ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ವಿಶೇಷವಾಗಿ ಕಾನೂನುಬಾಹಿರ ಕೆಲಸಗಳಿಗೆ ಅಥವಾ ಶಾರ್ಟ್ಕಟ್ನಲ್ಲಿ ಹಣ ಮಾಡುವ ಮಾರ್ಗಗಳಿಗೆ ದಯವಿಟ್ಟು ಇಳಿಯಬೇಡಿ. ಬಂಗಾರದ ಬಣ್ಣದ ಮಾತುಗಳಿಗೆ ಮರುಳಾಗಬೇಡಿ. ಯಾವುದೇ ಡಾಕ್ಯುಮೆಂಟ್ ಓದದೆ ಸಹಿ ಹಾಕಬೇಡಿ. ಈ ತಿಂಗಳು ನಿಮ್ಮ ತಾಳ್ಮೆಯೇ ನಿಮ್ಮ ಆಸ್ತಿ. ಈ ಎಲ್ಲ ಕಂಟಕಗಳಿಂದ ಪಾರಾಗಿ ಗ್ರಹಗಳ ಅನುಗ್ರಹ ಪಡೆಯಲು ನೀವು ಮಾಡಬೇಕಾದ ಸರಳ ಪರಿಹಾರಗಳು ಇಲ್ಲಿವೆ. ಇವುಗಳನ್ನು ಶ್ರದ್ಧೆಯಿಂದ ಪಾಲಿಸಿ. ಮಿಥುನ ರಾಶಿಯ ಅಧಿಪತಿ ಬುಧನಿಗೆ ಶ್ರೀ ಮಹಾವಿಷ್ಣು ಪ್ರಧಾನ ದೇವರು. ಪ್ರತಿದಿನ ಅಥವಾ ಬುಧವಾರದಂದು ವಿಷ್ಣು ಸಹಸ್ರನಾಮವನ್ನು ಕೇಳಿ ಅಥವಾ ಪಾರಾಯಣ ಮಾಡಿ. ಇದು ನಿಮ್ಮ ಮನಸ್ಸಿನ ಗೊಂದಲವನ್ನು ದೂರ ಮಾಡುತ್ತದೆ. ಬುಧವಾರದಂದು ಹಸಿರು ಬಣ್ಣದ ಬಟ್ಟೆಯನ್ನು ಧರಿಸಿ ಅಥವಾ ಒಂದು ಹಸಿರು ಕರವಸ್ತ್ರವನ್ನಾದರೂ ನಿಮ್ಮ ಜೇಬಿನಲ್ಲಿ ಇಟ್ಟುಕೊಳ್ಳಿ. ಬುಧವಾರದಂದು ಹೆಸರು ಕಾಳನ್ನು ನೆನೆಸಿ ಬೆಲ್ಲದ ಜೊತೆ ದನಗಳಿಗೆ ತಿನ್ನಿಸಿ. ಇದು ನಿಮ್ಮ ವ್ಯಾಪಾರ ಮತ್ತು ಆರ್ಥಿಕ ಸಂಕಷ್ಟಗಳನ್ನು ನಿವಾರಿಸುತ್ತದೆ. ಯಾವುದೇ ಕೆಲಸ ಶುರು ಮಾಡುವ ಮುನ್ನ ಗರಿಕೆ ಹುಲ್ಲನ್ನು ಗಣಪತಿಗೆ ಅರ್ಪಿಸಿ. ಓಂ ಗಂ ಗಣಪತಯೇ ನಮಃ ಎಂದು 21 ಬಾರಿ ಜಪಿಸಿ. ವಿಘ್ನಗಳು ದೂರವಾಗುತ್ತವೆ. ನಿಮ್ಮ ಮನೆಯ ತಾರಸಿಯ ಮೇಲೆ ಅಥವಾ ಬಾಲ್ಕನಿಯಲ್ಲಿ ಪಕ್ಷಿಗಳಿಗೆ ನೀರು ಮತ್ತು ಕಾಳುಗಳನ್ನು ಇಡಿ. ಇದು ರಾಹು ಕೇತುವಿನ ದೋಷವನ್ನು ಕಡಿಮೆ ಮಾಡುತ್ತದೆ. ಮಿಥುನ ರಾಶಿಯವರೇ, ಭಯಪಡುವ ಅವಶ್ಯಕತೆ ಇಲ್ಲ. ಎಚ್ಚರಿಕೆ ಇದ್ದರೆ ಆಪತ್ತು ಹತ್ತಿರವೂ ಬರುವುದಿಲ್ಲ. ಈ ತಿಂಗಳು ನಿಮ್ಮ ಬುದ್ಧಿವಂತಿಕೆಯನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ನಿಮ್ಮಂತಹ ಅದೃಷ್ಟವಂತರು ಯಾರೂ ಇಲ್ಲ. ನಿಮ್ಮ ಚುರುಕುತನ, ನಿಮ್ಮ ಹಾಸ್ಯ ಪ್ರಜ್ಞೆ ಮತ್ತು ಹೊಂದಾಣಿಕೆಯ ಗುಣವೇ ನಿಮ್ಮನ್ನು ಎಲ್ಲಾ ಕಷ್ಟಗಳಿಂದ ಪಾರು ಮಾಡುತ್ತದೆ. ನಿಮ್ಮ ಇಷ್ಟ ದೈವದ ಹೆಸರನ್ನು ಅಥವಾ ಓಂ ನಮೋ ನಾರಾಯಣಾಯ ಎಂದು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಫೆಬ್ರವರಿ ತಿಂಗಳು ನಿಮಗೆ ಶುಭ ತರಲಿ. ನಿಮ್ಮ ಎಲ್ಲಾ ಕನಸುಗಳು ನನಸಾಗಲಿ. ಇದೇ ರೀತಿಯ ನಿಖರವಾದ rashi bhavishya, ಪಂಚಾಂಗ, ಜ್ಯೋತಿಷ್ಯ ಶಾಸ್ತ್ರದ ರಹಸ್ಯಗಳು ಮತ್ತು ನಿಮ್ಮ ಜೀವನದ ಏಳಿಗೆಗಾಗಿ ಇರುವ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ Rashi Master ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಮಿಥುನ ರಾಶಿಯ ಸ್ನೇಹಿತರು ಹಾಗೂ ಕುಟುಂಬದವರಿಗೆ ಶೇರ್ ಮಾಡಿ. ಶುಭವಾಗಲಿ. ಧನ್ಯವಾದಗಳು.